ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅರುಣಾಂ ಕರುಣಾಂ ತರಂಗಿತಾಕ್ಷೀಂ ಧೃತಪಾಶಾಂಕುಶ ಪುಷ್ಪಬಾಣಚಾಪಾಂ ಅಣಿಮಾದಿಭಿರಾವೃತಾಂ ಮಯೂಖೈರಹಮಿತ್ಯೇವ ವಿಭಾವಜೆ ಭವಾನೀಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ oneindia ಯೂಟ್ಯೂಬ್ ಚಾನಲ್ನ ಪ್ರಿಯ ಪ್ರೇಕ್ಷಕ ಬಂಧುಗಳೇ ಹಾಗೂ ಮಿತ್ರರೇ, ಎಲ್ಲರಿಗೂ ಶುಕ್ರವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ತೃಪ್ತಿದಾಯಕವಾಗಿ ಆಯುಷ್ಯಪೂರ್ಣದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರತಿನಿತ್ಯ ಒಳ್ಳೆ ವಿಚಾರ, ದ್ವಾದಶ ರಾಶಿ ಗೋಚಾರ ಫಲ, ನಿತ್ಯ ಪಂಚಾಂಗ ಇವೆಲ್ಲವನ್ನ ತಿಳಿತಾ ಬರ್ತಾ ಇದ್ದೀವಿ. ಈ ದಿನದ ಒಳ್ಳೆಯ ವಿಚಾರ ಅಂತಂತಂದ್ರೆ, ಸಾಧಾರಣವಾಗಿ ನಾವು ಅರಳಿ ಮರ ಅಂತ ಕೇಳಿದ್ದೀವಿ, ನೋಡಿದ್ದೀವಿ, ದರ್ಶನ ಮಾಡಿದ್ದೀವಿ, ಪ್ರದಕ್ಷಿಣೆಯನ್ನು ಮಾಡಿದ್ದೀವಿ. ಆದರೆ ಇದರ ಮಹತ್ವವನ್ನು ತಿಳಿದೇನೆ ಮಾಡ್ತಾ ಇರ್ತೀವಿ. ಅಶ್ವತ್ಥ ವೃಕ್ಷವನ್ನು ಪ್ರದಕ್ಷಿಣೆ ಮಾಡೋದ್ರಿಂದ, ದರ್ಶನ ಮಾಡೋದ್ರಿಂದ ನಮಗೆ ಯಾವ ರೀತಿಯಂಥ ಭಾಗ್ಯಗಳು ಬರುತ್ತೆ ಗೊತ್ತಾ? ಗುರುವಿನ ಮರ ಆಗಿರ್ತಕ್ಕಂಥದ್ದು, ಗುರುವಿನ ವೃಕ್ಷ, ಗುರು ಬಲವನ್ನು ಕೊಡುವಂಥ ವೃಕ್ಷ, ದೇವ ವೃಕ್ಷ. ಹಾಗಾಗಿ ನಿಮ್ಮ ಜೀವನದಲ್ಲಿ ಶುಭ ಕಾರ್ಯಗಳು ನಡೀತಾ ಇಲ್ಲ ಅಂತಂದ್ರೆ ನಿಮಗೆ ಗುರುಬಲ ಅನ್ನುವಂಥದ್ದು ಬೇಕು. ಮದುವೆ ಆಗ್ಬೋದು, ಮನೆ ಕಟ್ಟೋದಾಗ್ಬೋದು, ಅಥವಾ ಸಂತಾನ ಆಗ್ಬೋದು, ಏನೇ ಆದರೂ ಕೂಡ ನಿಮಗೆ ಗುರುಬಲ ಅನ್ನುವಂಥದ್ದು ಬೇಕು. ಆ ಗುರುಬಲ ಬೇಕಾದರೆ ನೀವು ಅಶ್ವತ್ಥ ವೃಕ್ಷವನ್ನು ಪ್ರದಕ್ಷಿಣೆ ಮಾಡಬೇಕು, ದರ್ಶನ ಮಾಡಬೇಕು, ಸ್ಪರ್ಶನವನ್ನು ಮಾಡಿ ನಮಸ್ಕಾರವನ್ನು ಮಾಡಬೇಕು. ಅದು ಹೇಗೆ, ಯಾಕೆ ಮಾಡಬೇಕು ಅಂತಂದ್ರೆ, ತ್ರಿಮೂರ್ತಿಗಳ ಸ್ವರೂಪ ಆ ಒಂದು ವೃಕ್ಷದಲ್ಲಿ ಇರುತ್ತೆ ಅಂತ ನಮ್ಮ ಹಿರಿಯರು, ನಮ್ಮ ಋಷಿಮುನಿಗಳು ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕಾದಂಥ ಒಂದು ಶ್ಲೋಕ ಇದೆ, ನಿಮಗೆ ಗೊತ್ತೇ ಇದೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣೆ ಅಗ್ರತ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ ಅನ್ನುವಂಥ ಮಂತ್ರವನ್ನು ಹೇಳ್ತಾ ಪ್ರದಕ್ಷಿಣೆಯನ್ನು ಮಾಡುವಂಥದ್ದು. ಪ್ರತಿನಿತ್ಯ ಪ್ರದಕ್ಷಿಣೆ ಮಾಡೋದ್ರಿಂದ ನಿಮ್ಮ ಮೈಯಲ್ಲಿ, ಅಂದರೆ ನಿಮ್ಮ ಶರೀರದಲ್ಲಿ ಗುರುಬಲ ಅನ್ನುವಂಥದ್ದು ಬರುತ್ತೆ, ನಿಮ್ಮ ಜಾತಕದಲ್ಲಿ ಗುರುಬಲ ಗಟ್ಟಿಯಾಗುತ್ತೆ. ಏನಿದ್ರ ಅರ್ಥ ಅಂತಂದ್ರೆ, ಮೂಲತೋ ಬ್ರಹ್ಮರೂಪಾಯ, ಆ ವೃಕ್ಷದ ಮೂಲದಲ್ಲಿ ಬ್ರಹ್ಮಸ್ಥಾನ ಅಂತ ಹೇಳ್ತೀವಿ. ಅಂದ್ರೆ ಬ್ರಹ್ಮ ಇರುವಂಥ ಜಾಗ, ಬೇರಿನಲ್ಲಿ ಬ್ರಹ್ಮ ಇದ್ದಾಗ ಮಧ್ಯತೋ ವಿಷ್ಣು ರೂಪಿಣೆ, ಆ ಕಾಂಡಗಳು ಅಂತ ಏನು ಹೇಳ್ತೀವಿ, ಆ ಕಾಂಡಗಳು ಮತ್ತೆ ಮಧ್ಯಭಾಗ, ವೃಕ್ಷದ ಮಧ್ಯಭಾಗದಲ್ಲಿ ವಿಷ್ಣು ಇರ್ತಾನೆ. ಅಗ್ರತ ಶಿವರೂಪಾಯ ಅಂದ್ರೆ ಆ ಕೊನೆಗಳಲ್ಲಿ, ಯಾವ ಮರದ ಕೊನೆಗಳಿರುತ್ತಲ್ಲ, ಆ ಕೊನೆ ಮತ್ತು ಫಲವನ್ನು ಕೊಡುವಂಥದ್ದು, ಪುಷ್ಪವನ್ನು ಕೊಡುವಂಥದ್ದು ಏನಿದೆ, ಆ ಭಾಗಗಳೆಲ್ಲವನ್ನ ಕೂಡ ನಾವು ಈಶ್ವರನ ಸ್ವರೂಪ ಅಂತ ಹೇಳ್ತೀವಿ. ಹಾಗಾಗಿ ತ್ರಿಮೂರ್ತಿಗಳ ಸ್ವರೂಪವಾಗಿರ್ತಕ್ಕಂಥ ಅಶ್ವತ್ಥ ವೃಕ್ಷವನ್ನು ಪ್ರದಕ್ಷಿಣೆ ಮಾಡೋದ್ರಿಂದ, ದರ್ಶನ ಮಾಡೋದ್ರಿಂದ, ಸ್ಪರ್ಶನ ಮಾಡೋದ್ರಿಂದ ನಿಮ್ಮ ಜಾತಕದಲ್ಲಿ ಗುರುಬಲ ಗಟ್ಟಿಯಾಗುತ್ತೆ, ಗೋಚಾರದಲ್ಲಿ ಗುರುಬಲ ಗಟ್ಟಿಯಾಗುತ್ತೆ, ನಿಮ್ಮ ಶರೀರದಲ್ಲಿ ಗುರುಬಲ ಗಟ್ಟಿಯಾಗುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ಯಶಸ್ಸು ಮತ್ತು ಸುಖವನ್ನು ನೀವು ಕಾಣ್ಬೋದಾಗಿರುತ್ತೆ. ಪ್ರತಿನಿತ್ಯ ಮಾಡ್ತೀರಲ್ವ, ಮಾಡೋದ್ರಿಂದ ಖಂಡಿತವಾಗ್ಲೂ ಯಶಸ್ಸು ನಿಮ್ಮದಾಗುತ್ತೆ. ಬನ್ನಿ ನಿತ್ಯ ಪಂಚಾಂಗದ ಬಗ್ಗೆ ನೋಡೋಣ. ಈ ದಿನದ ದಿನಾಂಕ 18/1/2019 ಶುಕ್ರವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ ಶುಕ್ಲ ಪಕ್ಷ ದ್ವಾದಶಿ, ರೋಹಿಣಿ ನಕ್ಷತ್ರ ಮಧ್ಯಾಹ್ನ 12:24 ತದನಂತರ ಮೃಗಶಿರಾ ನಕ್ಷತ್ರ ದಿನಪೂರ್ತಿ ಇರತಕ್ಕಂಥ ವಿಚಾರ. ಮತ್ತು ರಾಹುಕಾಲ ಬೆಳಗ್ಗೆ 11:06 12:23 ಇರುತ್ತೆ. ಯಮಗಂಡ ಕಾಲ ಮಧ್ಯಾಹ್ನ 3:23 4:49. ದಿನದ ದುರ್ಮುಹೂರ್ತ ಮುಖ್ಯವಾಗಿ ನೋಡಬೇಕಾಗುತ್ತೆ, ಬೆಳಗ್ಗೆ 9:07 9:52. ಈ ದಿನದ ದುರ್ಮುಹೂರ್ತ. ಈ ಸಮಯದಲ್ಲಿ ಶುಭ ಕಾರ್ಯ ಹಾಗೂ ಪ್ರಯಾಣವನ್ನ ಪ್ರಾರಂಭ ಮಾಡಬೇಡಿ. ಇನ್ನು ರೋಹಿಣಿ ನಕ್ಷತ್ರ ಮಧ್ಯಾಹ್ನ 12 ಗಂಟೆ ಚಿಲ್ಲರೆ 24 ನಿಮಿಷದ ಒಳಗಡೆ ಹುಟ್ಟಿದಂಥ ಮಕ್ಕಳಿಗೆ ರೋಹಿಣಿ ನಕ್ಷತ್ರದಿಂದ ಚಂದ್ರದಶೆ, ತದನಂತರ ಹುಟ್ಟಿದಂಥವ್ರಿಗೆ ಮೃಗಶಿರಾದ್ರಿಂದ ಕುಜದಶೆ ಪ್ರಾಪ್ತಿಯಾಗುತ್ತೆ. ತನ್ಮೂಲಕ ಉತ್ತಮ ಭವಿಷ್ಯ ಸಿದ್ಧಿಯಾಗತ್ತೆ. ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. 12 ರಾಶಿಗಳ ಫಲಾಫಲವನ್ನು ತಿಳಿದರೆ ಮೊದಲಿಗೆ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ, ಒಳ್ಳೆಯ ಫಲ ಅನುಭವಿಸ್ತಕ್ಕಂಥ ದಿನ. ಮೇಷರಾಶಿಯ ರೈತರಿಗೆ ಇವತ್ತು ಉತ್ತಮವಾದ ಲಾಭ, ಕೃಷಿ ಚಟುವಟಿಕೆಗಳು ಅಭಿವೃದ್ಧಿ ಆಗುವಂಥದ್ದು, ಬೆಳೆಗಳಿಂದ ಉತ್ತಮ ಲಾಭ, ಧನ ಲಾಭ ಪಡೆಯುವಂಥ ದಿನವಾಗಿರುತ್ತೆ. ಅದರ ಜೊತೆಗೆ ಒಂದು ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಅಭಿವೃದ್ಧಿ ಆಗುವಂಥದ್ದು ಮತ್ತು ಪುಣ್ಯಕ್ಷೇತ್ರಗಳ ದರ್ಶನದ ಬಗ್ಗೆ ಆಲೋಚನೆಗಳು ಮಾಡುವಂಥದ್ದು ಅಥವಾ ದರ್ಶನಕ್ಕೆ ಹೋಗುವಂಥದ್ದು, ಇವೆಲ್ಲವನ್ನ ಮಾಡುವಂತಹ ಒಂದು ಉದ್ದೇಶಗಳು ಇವತ್ತು ನಿಮಗೆ ಸ್ವಾಭಾವಿಕವಾಗಿ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದರ ಜೊತೆಗೆ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಈ ದಿನ ಅತ್ಯಂತ ಅತಿಶಯ ಶುಭ ದಿನ. ಆರೋಗ್ಯದಲ್ಲಿ ಕೂಡ ವೃದ್ಧಿಯನ್ನು ಕಾಣಬಹುದು. ಇನ್ನು ವೃಷಭ ರಾಶಿಯವರಿಗೆ ಈ ದಿನ ಅಶುಭದಾಯಕ. ಸ್ವಲ್ಪ ವೃಷಭ ರಾಶಿಯವರಿಗೆ ನೆಗೆಟಿವ್ ಪ್ರಾಬ್ಲಮ್ಸ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸ್ವಲ್ಪ ಎಚ್ಚರಿಕೆ ಇರ್ತಕ್ಕಂಥದ್ದು ಒಳ್ಳೆಯದು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುವಂಥದ್ದು, ಕಫ ಪ್ರಕೃತಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ತೊಂದರೆಗಳು ಜಾಸ್ತಿ ಆಗಿ ಶೀತ ಹೆಚ್ಚಾಗುವಂಥ ಸಾಧ್ಯತೆಗಳು ಇರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಅದಲ್ಲದೆ ಅಷ್ಟಮ ಸ್ಥಾನ, ಎಂಟನೇ ಮನೆ ಅನ್ನುವಂಥದ್ದು ನಾವು ಆಯುಷ್ಯ ಸ್ಥಾನ ಅಂತ ಹೇಳ್ತೀವಿ. ಆ ಮನೆಯಲ್ಲಿ ಶನಿ ಇದ್ದಾನೆ. ಶನಿಯೇ ಆಯುಷ್ಯ ಕೊಡುವಂಥವನಾದರೂ ಕೂಡ ಇವತ್ತು ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಪರಮೇಶ್ವರನ ಆರಾಧನೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಅದರ ಜೊತೆಗೆ ಇವತ್ತಿನ ಷೇರು ವ್ಯವಹಾರ ಅಥವಾ ಫೈನಾನ್ಸ್ ಬಿಸ್ನೆಸ್, ದುಡ್ಡಿನ ಸಂಬಂಧಪಟ್ಟಂಥ ಯಾವುದೇ ಕೆಲಸಗಳನ್ನು ಮಾಡ್ತಿದ್ರೆ ಇವತ್ತು ನಿಮಗೆ ಒಂದು ಸ್ವಲ್ಪ ನಷ್ಟವಾಗುವಂಥ ಸಾಧ್ಯತೆ ಇರುತ್ತೆ. ಎಚ್ಚರಿಕೆಯನ್ನು ವಹಿಸಿ. ರಾಹುಕಾಲದ ಸಮಯದಲ್ಲಿ ದುರ್ಗಾದೇವಿಯ ದೇವಸ್ಥಾನದಲ್ಲಿ ಒಂದು ನಿಂಬೆಹಣ್ಣಿನ ದೀಪವನ್ನು ಹಚ್ಚೋದ್ರಿಂದ ದೋಷವನ್ನು ನೀವು ಪರಿಹಾರ ಮಾಡಿಕೊಳ್ಬೋದು. ಇನ್ನು ಮಿಥುನ ರಾಶಿಯವರಿಗೆ ಲಾಭದಾಯಕವಾಗಿದ್ದು ಉದ್ಯೋಗ ನಿಮಿತ್ತ ಹೊಸ ಹೊಸ ಆಪರ್ಚುನಿಟೀಸ್ ಅಂದರೆ ನಿಮಗೆ ಕೈಗೆ ಬಂದು ಸಿಗುತ್ತೆ. ಬಂದಂಥ ಆಪರ್ಚುನಿಟೀಸನ್ನು ಯೂಸ್ ಮಾಡ್ಕೊಳ್ಳಿ. ಅದರಿಂದ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ದಿನವಾಗಿ ಇವತ್ತು ಮಾರ್ಪಾಟಾಗುತ್ತೆ. ಜೊತೆಗೆ ವಿದೇಶಕ್ಕೆ ಹೋಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಧನಲಾಭ ಪ್ರಾಪ್ತಿ, ಉತ್ತಮ ಫಲವನ್ನು ಅನುಭವಿಸ್ತಕ್ಕಂಥ ದಿನ ಇವತ್ತು ಮಿಥುನ ರಾಶಿಯವರಿಗಾಗಿರುತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಶುಭದಾಯಕವಾಗಿದ್ದು ಮುಂದಿನ ಜೀವನದ ಬಗ್ಗೆ ಮಹತ್ವಪೂರ್ಣ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ದಿನವಾಗಿರುತ್ತೆ. ಜೊತೆಗೆ ಇವತ್ತು ನಿಮ್ಮ ಆಸ್ತಿಯನ್ನು ವೃದ್ಧಿ ಮಾಡಿಕೊಳ್ಳುವುದಂದ್ರೆ ಆಸ್ತಿಯನ್ನು ಖರೀದಿ ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಏನೋ ಒಂದು ಶುಭ ಭಯ ಎಲ್ಲ ನಿವೃತ್ತಿಯಾಗಿ ಒಂದು ಧೈರ್ಯ ನಿಮಗೆ ಪ್ರಾಪ್ತಿಯಾಗುವಂಥದ್ದು ಮತ್ತು ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಂತಹ ಸಾಧ್ಯತೆಗಳು ಕೂಡ ನಿಮಗೆ ಹೆಚ್ಚಾಗಿ ಈ ದಿನ ಕಾಣಬಹುದು. ಇನ್ನು ಸಿಂಹರಾಶಿಯವರಿಗೆ ಸಾಧಾರಣ ಫಲದಾಯಕವಾಗಿದ್ದು ಈ ದಿನ ಬಂಡವಾಳ ಹೂಡಿಕೆಗೆ ಶುಭವಲ್ಲ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಯಾವುದೇ ಕೆಲಸಕ್ಕೆ ನೋಡಿ, ಒಂದು ರಾಜಕೀಯವಾಗಿ ಆಗ್ಬೋದು, ಧಾರ್ಮಿಕವಾಗಿ ಆಗ್ಬೋದು ಅಥವಾ ವ್ಯಾವಹಾರಿಕವಾಗಿ ಆಗ್ಬೋದು, ನಿಮಗೆ ಶತ್ರುಗಳು ಸ್ವಲ್ಪ ಜಾಸ್ತಿ ಆಗ್ತಾರೆ. ಅದರ ಕಡೆ ಹೆಚ್ಚು ಗಮನವನ್ನು ಕೊಡಿ. ಬೆಲೆ ಬಾಳುವ ವಸ್ತುಗಳು ಕೂಡ ಗಮನವನ್ನು ಕೊಡ್ತಕ್ಕಂಥದ್ದು ಒಳ್ಳೆಯದು. ಅದರ ಜೊತೆಗೆ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಪಂಚಮ ಸ್ಥಾನ, ಪಂಚಮ ಶನಿ ಅಂತ ಹೇಳ್ತೀವಿ. ಹಾಗಾಗಿ ಕೆಟ್ಟದ್ರಲ್ಲಿ ಸ್ವಲ್ಪ ಒಳ್ಳೆಯದಾಗುವಂಥ ಸಾಧ್ಯತೆಗಳು ಎಲ್ಲೋ ಕಾಣ್ತಾ ಇದೆ. ಹಾಗಾಗಿ ನೀವು ನಿಮ್ಮ ವಸ್ತುಗಳ ಕಡೆ ಹೆಚ್ಚು ಗಮನವನ್ನು ಕೊಟ್ಟು ನಿಮ್ಮ ದೃಢ ಸಂಕಲ್ಪದಿಂದ ಕೆಲಸ ಕಾರ್ಯಗಳನ್ನು ಮುಂದೆ ಹೋಗಿ ಖಂಡಿತವಾಗ್ಲೂ ಯಶಸ್ಸನ್ನು ಕಾಣಬಹುದು. ಆದರೂ ಸಿಂಹರಾಶಿಯರು ಇವತ್ತು ಒಂದು ಕೆಂಪು ಪುಷ್ಪಗಳಿಂದ ಶಕ್ತಿ ದೇವತೆಗೆ ಅರ್ಚನೆ ಮಾಡೋದ್ರಿಂದ ದೋಷವನ್ನು ನೀವು ಪರಿಹಾರ ಮಾಡಿಕೊಳ್ಬೋದು. ಇನ್ನು ಕನ್ಯಾ ರಾಶಿಯವರಿಗೆ ಅತ್ಯಂತ ಶುಭದಾಯಕ, ಬಹಳ ಅದ್ಭುತವಾದ ಅತಿಶಯ ಪುಣ್ಯ ಫಲ ಕೊಡುವಂಥ ದಿನ ಇವತ್ತು ಕನ್ಯಾ ರಾಶಿಯವರಿಗೆ. ಸ್ಥಿರ ಆಸ್ತಿ ಖರೀದಿ ಮಾಡುವಂಥ ಮನಸ್ಸು, ಅನಿರೀಕ್ಷಿತವಾಗಿ ಧನಲಾಭ ಪ್ರಾಪ್ತಿ. ಎಲ್ಲೋ ದುಡ್ಡು ಹಾಕಿ ನನಗೆ ದುಡ್ಡೇ ಬರ್ತಾ ಇಲ್ಲ, ತುಂಬ ದಿನಗಳಾಗೋಯ್ತು, ಕೊಡ್ತಾನೆ ಇಲ್ಲ, ನನಗೂ ತುಂಬ ಸಮಸ್ಯೆ ಇದೆ, ಈ ಥರದ ಸಮಸ್ಯೆಗಳಿಂದ ಬಳಲ್ತಾ ಇರ್ತಕ್ಕಂಥವ್ರಿಗೆ ಈ ದಿನ ಖಂಡಿತವಾಗ್ಲೂ ಆ ಒಂದು ಸಮಸ್ಯೆ ನಿವೃತ್ತಿಯಾಗಿ ನಿಮ್ಮ ಕೈಗೆ ಅನಿರೀಕ್ಷಿತವಾಗಿ ಧನಲಾಭ ಪ್ರಾಪ್ತಿಯಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಉದ್ಯೋಗದಲ್ಲಿ ಕೂಡ ಉನ್ನತ ಸ್ಥಾನಮಾನ ಪಡೆಯುವಂಥ ದಿನವಾಗಿರುತ್ತೆ. ವ್ಯಾಪಾರ ವಹಿವಾಟು ವ್ಯವಹಾರಗಳಲ್ಲಿ ಕೂಡ ಅಭಿವೃದ್ಧಿ ಆಗುವುದು. ಮತ್ತೆ ಹೊಸ ಕೆಲಸ ವ್ಯಾಪಾರ ಮಾತ್ರ ಇವತ್ತು ಬೇಡ, ಅದಕ್ಕೆ ಮಾತ್ರ ಶುಭ ಫಲ ಅಲ್ಲ. ಅದು ಬಿಟ್ಟು ಮಿಕ್ಕ ಎಲ್ಲ ವಿಶೇಷ ಕಾರ್ಯಗಳು ಕೂಡ ಕನ್ಯಾ ರಾಶಿಯವರಿಗೆ ಶುಭ ಫಲ ಅಂತ ಹೇಳ್ಬೋದು. ಇನ್ನು ತುಲಾ ರಾಶಿಯವರಿಗೆ ಶುಭದಾಯಕವಾಗಿದ್ದು ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣಬಹುದು. ಅದೃಷ್ಟ ದಿನ ನೂತನ ವಾಹನ ಖರೀದಿಸುವಂತ ಮನಸ್ಸು ನಿಮ್ಮದಾದರೆ ಇವತ್ತು ಮುಂದುವರಿಸಿ ಖಂಡಿತವಾಗ್ಲೂ ಯಶಸ್ಸನ್ನು ಕಾಣ್ತೀರಾ. ಮತ್ತು ಇವತ್ತಿನ ದಿನ ನೀವು ಹೊಸ ವ್ಯಕ್ತಿಗಳ ಪರಿಚಯದಿಂದ ಧನಲಾಭ ಪ್ರಾಪ್ತಿ, ಸ್ನೇಹ ವೃದ್ಧಿ ಆಗುತ್ತೆ, ನಿಮ್ಮ ಜಾಗ ಕೂಡ ಅಭಿವೃದ್ಧಿ ಆಗುತ್ತೆ. ಮತ್ತು ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸದಲ್ಲೂ ಕೂಡ ಪ್ರಶಂಸೆಗಳು, ಉನ್ನತ ಸ್ಥಾನಮಾನ. ಜೊತೆಗೆ ಹೋಟೆಲ್ ವ್ಯಾಪಾರ ಮಾಡುವಂಥವ್ರಿಗೆ, ಹೋಟೆಲ್ ಉದ್ಯೋಗಿಗಳಿಗೆ, ಹೋಟೆಲ್ನಿಂದ ದುಡ್ಡನ್ನು ಪಡಿತಾ ಇರ್ತಕ್ಕಂಥ ವ್ಯಾಪಾರಗಳಿಗೆ ಕೂಡ ಇವತ್ತು ಅಧಿಕವಾದಂಥ ಧನಲಾಭ ಪ್ರಾಪ್ತಿಯಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು ಹಿರಿಯರ ಆಶೀರ್ವಾದದಿಂದ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಸಿಗುವಂಥದ್ದು, ಸ್ವಲ್ಪ ಸಹಾಯವೂ ಸಿಗುತ್ತೆ. ಜೊತೆಗೆ ಮನೆಯಲ್ಲಿ ಇವತ್ತು ಶುಭ ಕಾರ್ಯಗಳು ನಡೆಯುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ರೈತರಿಗೆ ಉತ್ತಮ ಫಲ, ಕೃಷಿ ಚಟುವಟಿಕೆಗಳ ಅಭಿವೃದ್ಧಿ ಆಗುವಂಥದ್ದು ಮತ್ತು ಸಣ್ಣ ಸಣ್ಣ ವ್ಯಾಪಾರಗಳಿಗೆ ಅಭಿವೃದ್ಧಿ ಆಗುವಂಥದ್ದು. ವಿಶೇಷವಾಗಿ ಈ ದಿನ ಸ್ವಲ್ಪ ಅಂದ ಸಿಂಗಾರವನ್ನು ಮಾಡುವಂಥದ್ದು, ಅಂದರೆ ನಿಮ್ಮ ದೇಹವನ್ನು ಸಿಂಗಾರ ಮಾಡ್ಕೊಳ್ತೀರಾ, ನಿಮ್ಮ ಮನೆಯನ್ನು ಸಿಂಗಾರ ಮಾಡ್ಕೊಳ್ತೀರಾ, ಜೊತೆಗೆ ಹೊಸ ಹೊಸ ವಸ್ತುಗಳನ್ನು ಮನೆಗೆ ತರುವಂಥ ದಿನ ಇವತ್ತು ಆಗಿರುತ್ತೆ ವೃಶ್ಚಿಕ ರಾಶಿಯವರಿಗೆ. ಇನ್ನು ಧನುರ್ರಾಶಿಯವರಿಗೆ ಅಶುಭದಾಯಕ, ಸ್ವಲ್ಪ ಸೋಂಬೇರಿತನ, ಬೆಳಗ್ಗಿಂದ ಸೋಂಬೇರಿತನ ಜಾಸ್ತಿ ಆಗುವಂಥದ್ದು, ಹಾಸಿಗೆ ಮೇಲಿಂದ ಎದ್ದೇಳಬೇಕಾ ಅನ್ನುವಂಥ ಯೋಚನೆಗಳನ್ನು ಮಾಡುವಂಥದ್ದು, ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನವಾದ ಪ್ರಗತಿಗಳನ್ನು ಕಾಣುವಂಥ ದಿನವಾಗಿರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಒಳ್ಳೆಯದು. ಮಧ್ಯಾಹ್ನದ ನಂತರ ಸ್ವಲ್ಪ ಚಟುವಟಿಕೆಗಳು ಲವಲವಿಕೆ ಜಾಸ್ತಿ ಆಗುತ್ತೆ, ಉತ್ತಮ ಫಲ ಅಭಿವೃದ್ಧಿ ಆಗುತ್ತೆ. ಕಲಹಗಳು ಮತ್ತು ನಿಮ್ಮ ಹತ್ರ ಬರುವಂಥ ಜಗಳಗಳನ್ನು ನೀವು ಈಸಿಯಾಗಿ ಅದನ್ನು ನಿವಾರಣೆ ಮಾಡ್ಕೊಳ್ತೀರಾ, ಯಾವುದೇ ಸಮಸ್ಯೆಗೆ ಸಿಕ್ಕಾಕೊಳ್ಳಿಲ್ಲ, ಖಂಡಿತವಾಗ್ಲೂ ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಆದರೂ ಧನುರ್ರಾಶಿಯವರಿಗೆ ಇವತ್ತಿನ ಅಶುಭದಾಯಕ ಆದ್ರಿಂದ ಇವತ್ತಿನ ನೀವು ದೇವಿ ದುರ್ಗಾ ಖಡ್ಗಮಾಲ ಅನ್ನುವಂತಹ ಒಂದು ಶ್ಲೋಕ ಬರುತ್ತೆ, ಇದು ನಿಮಗೆ ಯೂಟ್ಯೂಬಲ್ಲಿ ಸಿಗುತ್ತೆ ಅಥವಾ ಕ್ಯಾಸೆಟಲ್ಲಿ ಸಿಗುತ್ತೆ. ಇದನ್ನು ಓದೋದ್ರಿಂದ ಅಥವಾ ಕೇಳೋದ್ರಿಂದ ನಿಮಗೆ ದೋಷವು ಪರಿಹಾರವಾಗುತ್ತೆ. ಇನ್ನು ಮಕರ ರಾಶಿಯವರಿಗೆ ಈ ದಿನ ಮಿಶ್ರ ಫಲದಾಯಕವಾಗಿದ್ದು ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ, ಕೈಗಾರಿಕೋದ್ಯಮಿಗಳಿಗೆ ಅತ್ಯಂತ ಅಧಿಕ ಲಾಭ ಸಿಗುವಂಥ ದಿನವಾಗಿರುತ್ತೆ. ಮತ್ತು ದೊಡ್ಡ ಬಂಡವಾಳ ಹೂಡಿಕೆ ಮಾಡುವಂಥವ್ರಿಗೂ ಕೂಡ ಇವತ್ತು ಶುಭ ಫಲ. ಯೋಚನೆ ಮಾಡದೆ ಮುಂದುವರಿಸಿ, ಖಂಡಿತವಾಗ್ಲೂ ಯಶಸ್ಸನ್ನು ಕಾಣ್ತೀರಾ. ಮತ್ತು ನಿಮ್ಮ ಜಾಗವನ್ನು ಹೊಸದಾಗಿ ತಗೊಳ್ಬೇಕು, ಅಥವಾ ಇರುವಂಥ ಜಾಗವನ್ನು ಮಾರಿ ಇನ್ನಷ್ಟು ದೊಡ್ಡ ಜಾಗವನ್ನು ನಾನು ತಗೊಳ್ಬೇಕು, ಅಥವಾ ನನಗಿರ್ತಕ್ಕಂಥ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳೋಕೆ ಒಂದು ಜಾಗವನ್ನು ನಾನು ಮಾರಬೇಕು ಅಂತಂದರೆ ಈ ದಿನ ನಿಮಗೆ ಪ್ರಶಸ್ತವಾಗಿರುತ್ತೆ, ಅದರಿಂದ ಅನುಕೂಲವಾಗುತ್ತೆ. ಬಡ್ಡಿ ವ್ಯಾಪಾರಿಗಳಿಗೆ, ಫೈನಾನ್ಸ್ ಮಾಡುವಂಥವ್ರು ಕೂಡ ಇವತ್ತು ತುಂಬ ಒಳ್ಳೆಯ ದಿನ. ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣುವಂಥದ್ದು, ವಿದ್ಯಾರ್ಥಿಗಳು ಕೂಡ ಉತ್ತಮವಾದ ದಿನ ಅಂತ ವಿಶೇಷವಾಗಿ ಹೇಳ್ಬೋದಾಗಿರುತ್ತೆ. ಇನ್ನು ಕುಂಭರಾಶಿಯವರಿಗೆ ಲಾಭದಾಯಕವಾಗಿದ್ದು ಅನಿರೀಕ್ಷಿತವಾಗಿ ಧನಲಾಭ ಪ್ರಾಪ್ತಿ, ಬಂಧುಗಳ ಆಗಮನದಿಂದ ಮನಸ್ಸಿಗೆ ಸಂತೋಷ, ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ. ಇವತ್ತೇನಾದರೂ ನಿಮ್ಮ ಜೀವನದಲ್ಲಿ ಒಂದು ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಒಳ್ಳೆ ವೇದಿಕೆಯಾಗಿರುತ್ತೆ. ಹಾಗಾಗಿ ಒಂದು ವಿವಾಹದ್ದೋ, ಸಂತಾನದ್ದೋ, ಅಥವಾ ಹೊಸ ಕೆಲಸದ್ದೋ, ಅಥವಾ ವಿದೇಶಿ ಪ್ರಯಾಣದ್ದೋ ಏನೇ ಒಂದಿರಲಿ, ಅಥವಾ ವಿದ್ಯಾರ್ಥಿಗಳು ತಮ್ಮ ಉತ್ತಮ ವಿದ್ಯೆಗೋಸ್ಕರ ಏನೋ ಒಂದು MBBS ಅಥವಾ ಡಾಕ್ಟರೇಟ್ ಮಾಡೋದಕ್ಕೋ, MS ಮಾಡೋದಕ್ಕೋ, ಈ ಥರದ್ದು ಏನಾದರೂ ಒಂದು ಮಾಡೋದಕ್ಕೊಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಇವತ್ತು ಬಹಳ ಉತ್ತಮವಾದಂಥ ದಿನ. ಹಾಗಾಗಿ ನಿಮ್ಮ ಪ್ರಯತ್ನ ಜೋರಾಗಿರಲಿ, ಖಂಡಿತವಾಗಲೂ ಶುಭವಾಗತ್ತೆ. ಇನ್ನು ಮೀನರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು ಹೊಸ ಹೊಸ ವಿಚಾರಗಳಲ್ಲಿ ಇವತ್ತು ನೀವು ತೊಡಗಿರ್ತೀರಾ, ಹೊಸ ಕೆಲಸಗಳ ಆಪರ್ಚುನಿಟೀಸ್ ನಿಮಗೆ ಬರುತ್ತೆ, ಅದರಿಂದ ನಿಮಗೆ ಯಶಸ್ಸು ಕಾಣುತ್ತೆ. ಫೈನಾನ್ಸ್ ವಿಚಾರದಲ್ಲೂ ಅದಕ್ಕೆ ಲಾಭ, ವ್ಯಾಪಾರದಲ್ಲಿ ಬಹುಪಾಲು ಲಾಭ ಪ್ರಾಪ್ತಿ. ಮತ್ತೆ ಮುಖ್ಯವಾಗಿ ನೀವೇನಾದರೂ ಇವತ್ತು ಹೊಸ ಉದ್ಯೋಗಕ್ಕೆ ನಿರೀಕ್ಷಣೆ ಮಾಡ್ತಾ ಇದ್ದರೆ, ಇಂಟರ್ವ್ಯೂ ಅಟೆಂಡ್ ಮಾಡಿ ನಿರೀಕ್ಷಣೆ ಮಾಡ್ತಾ ಇದ್ರೆ ಇವತ್ತು ನಿಮಗೆ ಜಯಪ್ರಾಪ್ತಿ ಆಗುತ್ತೆ. ನಿರ್ಧಾರಗಳಲ್ಲಿ ಮಾತ್ರ ದ್ವಿಸ್ವಭಾವದ ಮನಸ್ಸು, ಎರಡೆರಡು ಸ್ವಭಾವದ ಮನಸ್ಸು ನಿಮ್ಮದಾಗಿರುತ್ತೆ. ಹಾಗಾಗಿ ದೃಢವಾದ ಸಂಕಲ್ಪ, ದೃಢವಾದ ನಿಶ್ಚಯ, ಒಂದೇ ಒಂದು ನಿರ್ಧಾರ, ಒಂದೇ ಒಂದು ಸಂಕಲ್ಪ, ಇದನ್ನು ನೀವು ಇವತ್ತು ರೂಢಿ ಮಾಡಿಕೊಂಡ್ರೆ ಮೀನರಾಶಿಯವರಿಗೆ ಇವತ್ತು ಇನ್ನಷ್ಟು ಶುಭ ಫಲ ಬರುತ್ತೆ. ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಪ್ರಿಯ ವೀಕ್ಷಕರೇ, ಪ್ರತಿನಿತ್ಯ ನಾವು ಸಮಸ್ಯೆಗಳಿಂದ ಬಳಲ್ತಾ ಇರ್ತೀವಿ. ಯಾರಿಗೂ ಮಾತ್ರ ಸಮಸ್ಯೆ ಇಲ್ಲ, ನನಗಿಲ್ವಾ ನಿಮಗಿಲ್ಲ, ಯಾರಿಗೂ ಸಮಸ್ಯೆ ಇಲ್ಲ, ಪ್ರತಿಯೊಬ್ಬರಿಗೂ ಸಮಸ್ಯೆ ಇದ್ದೇ ಇರುತ್ತೆ. ಆ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳೋದೇ ನಮ್ಮ ಒಂದು ಜಾಣತನ ಅಂತ ಹೇಳ್ತೀವಿ. ಹಾಗಾಗಿ ನಾವು ವಾಸ ಮಾಡುವಂಥ ಜಾಗದಲ್ಲಿ ಕೆಲವೊಂದು ಕೆಟ್ಟ ಋಣಾತ್ಮಕ ಶಕ್ತಿಗಳಿದ್ರೆ ಅದನ್ನು ಪರಿಹಾರ ಮಾಡಿಕೊಳ್ಬೇಕಾಗತ್ತೆ. ಇದಕ್ಕೋಸ್ಕರ ನಮ್ಮ ಶಿಷ್ಯ ತಂಡದವರು ಕರ್ನಾಟಕದ ಯಾವುದೇ ರಾಜ್ಯ, ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ಖಂಡಿತವಾಗ್ಲೂ ನಿಮ್ಮ ಮನೆಗೆ ಬಂದು ಇರುವಂಥ ದೋಷಗಳನ್ನು ನಿಮಗೆ ತಿಳಿಸ್ತಾರೆ, ಪಡೆಯುವಂಥ ಯೋಗಗಳನ್ನು ನೀವು ಅನುಭವಿಸ್ಬೋದು. ಇದಕ್ಕಾಗಿ ನಿಮಗೆ ವೆಚ್ಚವಾಗುವಂಥದ್ದು ಕೇವಲ 600 ರೂಪಾಯಿಗಳು. ಅದರಿಂದ ನಿಮ್ಮ ಸಮಸ್ಯೆಗಳೆಲ್ಲ ದೂರ ಮಾಡಿಕೊಂಡು ನೆಮ್ಮದಿಯಾದಂಥ ಸುಖವಾದ ಜೀವನವನ್ನು ನೀವು ಪಡಿಬೋದು. ಖಂಡಿತ ಭೂಪರೀಕ್ಷೆ ಮಾಡ್ಕೊಳ್ಳಿ, ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.